ಒಂದೊಂದು ಹೆಜ್ಜೆಗಳನ್ನಿಟ್ಟು ರಾಘವೇಂದ್ರ ರಾಯರು ಮನೆಯೊಳಗೆ ನಡೆದು ಬಂದರು. ಸಾವಿತ್ರಮ್ಮ ಮನೆಯೊಳಗೆ ಏನೋ ಕೆಲಸ ಮಾಡುತ್ತಿದ್ದವರು ಹೆಜ್ಜೆ ಸಪ್ಪಳ ಕೇಳಿ ಹೊರಗೆ ಬಂದರು. ಅಂಗಳದಲ್ಲಿ ಪ್ರತಿರಾಯರು ನಿಂತಿದ್ದು ಕಂಡು ತಂಬಿಗೆಯಲ್ಲಿ ನೀರು ತಂದು ಕೊಡುತ್ತಾ, ನೀವು ಅಂಚೆ ಕಚೇರಿಗೆ ಹೋಗಿದ್ದಿರಲ್ಲ, ಏನಾದರೂ ಸುದ್ದಿ ಬಂತೇ? ಸಾವಿತ್ರಮ್ಮನ ಮಾತಿಗೆ ಮರು ಉತ್ತರ ಕೊಡದೆ ಕಾಲು ತೊಳೆದುಕೊಂಡು ಮನೆ ಒಳಗೆ ಬಂದು ಯಾವಾಗಲೂ ಕೂರುವ ಕುರ್ಚಿಯ ಮೇಲೆ ಕುಳಿತು ಗಂಭೀರರಾಗಿ ಶೂನ್ಯ ದೃಷ್ಟಿಯಲ್ಲಿ ನೋಡಿದರು. ಯಾಕ್ರೀ, ಏನಾಯ್ತು, ಉತ್ತರ ಕೊಡಲಾರಿರಿ? ಸಾವಿತ್ರಮ್ಮನ ಮಾತಿಗೆ, ಅವನಿಗೆ ರಜೆ ಸಿಗಲಿಲ್ಲವಂತೆ, ಅದಕ್ಕೆ ಬರುವುದಿಲ್ಲವೆಂದು ಪತ್ರ ಬರೆದು ಕೊಟ್ಟಿದ್ದಾನೆ ರಾಘವೇಂದ್ರ ರಾಯರು ನುಡಿದರು. ಅವರಿಗೆ ಏನೇನೋ ನೆನಪಾದವು. ತಮ್ಮೂರು ತಮ್ಮದೊಂದು ಪುಟ್ಟ ಹಳ್ಳಿ. ಆ ಗ್ರಾಮದ ಜಮೀನ್ದಾರರಾದ ರಾಯರಿಗೆ ನಲವತ್ತು ಎಕರೆ ಜಮೀನು. ಅದರಲ್ಲಿ ಇಪ್ಪತ್ತು ಎಕರೆ ನೀರಾವರಿ ಜಮೀನಿದ್ದು ಶ್ರೀಮಂತ ಮನೆತನ. ಈರ್ವರು ಗಂಡು ಮಕ್ಕಳು, ಓರ್ವ ಪುತ್ರಿಯಾದ ಅವರ ಬಾಳು ಸಕ್ಕರೆಯಂತೆ ಸಿಹಿ ಸುಖವಾಗಿದ್ದಿತು. ದಿನೇ ದಿನೇ ಬೆಳೆಯುತ್ತಿರುವ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂಬ ಹಂಬಲದಿಂದ ತಮ್ಮ ಊರಿನ ಗ್ರಾಮದಿಂದ ಹತ್ತಿರದಲ್ಲಿದ್ದ ದೊಡ್ಡ ನಗರವಾದ ಗುಲ್ಬರ್ಗಾದಲ್ಲಿ ಬಾಡಿಗೆ ಮನೆಯೊಂದು ಪಡೆದು ಹೆಂಡತಿ ಮಕ್ಕಳ ಸಮೇತ ಅಲ್ಲಿಗೆ ವಾಸ ಮಾಡತೊಡಗಿದರು. ಅವಶ್ಯಕತೆ ಎನಿಸಿದಾಗ ತಾನು ಮಾತ್ರ ಹಳ್ಳಿಗೆ ಹೋಗಿ ಸಾಗುವಳಿಯ ಹೊಣೆ ಹೊತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿದರು. ಮಕ್ಕಳು ರವಿ, ರಾಜು ಮತ್ತು ರಂಜನಾ ತಂದೆ ತಾಯಿಯರ ಪ್ರಯತ್ನಕ್ಕೆ ಮೀರಿ ಶಿಕ್ಷಣದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಿದ್ದರು. ಹೀಗೆ ದಿನಗಳು ಸಾಗುತ್ತಿರುವಾಗಲೇ ಒಂದು ದಿನ ರಾಜು, ಎರಡನೆಯ ಪುತ್ರ, ಕಾಲೇಜಿನಿಂದ ಮನೆಯೆಡೆ ಹೆಜ್ಜೆಯನ್ನಿಟ್ಟು ಬರುತ್ತಿರುವಾಗ ಅವನಿಗೆ ಹಿಂದಿನಿಂದ ಟ್ರಕ್ ಬಂದು ಡಿಕ್ಕಿ ಹೊಡೆದಿತ್ತು. ನೋಡ ನೋಡುತ್ತಲೇ ರಾಜುವಿನ ಪ್ರಾಣ ಪಕ್ಷಿ ಹಾರಿಹೋಗಿತ್ತು. ಸುದ್ದಿ ತಿಳಿದ ಸಾವಿತ್ರಮ್ಮ ಮತ್ತು ರಾಯರಿಗೆ ಅತೀವ ದುಃಖವಾಯಿತು. ಬದುಕು ಸುಂದರವೆಂದುಕೊಂಡವರಿಗೆ ವಿಧಿಲಿಖಿತ ವಿಚಿತ್ರವಾಗಿತ್ತು. ತಾಯಿ ಸಾವಿತ್ರಮ್ಮಳಿಗಂತೂ ದಿನ ರಾತ್ರಿ ಕಣ್ಣೀರ ಧಾರೆಯಾಗಿ ಬಂದವು. ತನ್ನಷ್ಟು ಎತ್ತರಕ್ಕೆ ಬೆಳೆದ ಮಗನಿಗೆ ಮಶಣಕ್ಕೆ ಅಟ್ಟಿದೆವಲ್ಲ ಎಂದು ಗೊಳೋ ಎಂದು ಅತ್ತರು. ಈ ಪಾಲಕರ ದುಃಖಕ್ಕೆ ಅನ್ಯರೆಲ್ಲ ಬಂದು ಸಾಂತ್ವನ ಹೇಳಿ ದುಃಖ ಶಮನಗೊಳಿಸಲು ಮುಂದಾದರು. ತಾಯಿಯ ಕರುಳಲ್ಲವೇ? ರಾಜುವಿನ ಸಾವು ಸಾವಿತ್ರಮ್ಮನ ಎದೆಯಲ್ಲಿ ಕಾಣದ ನೋವಿನ ರಂಧ್ರ ಮಾಡಿತ್ತು. ದಿನನಿತ್ಯ ಚಿಂತೆಯಿಂದಾಗಿ ಅವರಲ್ಲಿ ರಕ್ತದೊತ್ತಡ ಜಾಸ್ತಿಯಾಗತೊಡಗಿತ್ತು. ವೈದ್ಯರು ತಪಾಸಿಸಿ ರಕ್ತದೊತ್ತಡ ಕಾಯಿಲೆಯೆಂದು ಪ್ರತಿನಿತ್ಯ ಮಾತ್ರೆ ನುಂಗಲು ತಿಳಿಸಿದರು. ಬದುಕಿನ ತೇರು ಎಳೆಯುತ್ತಿರುವಾಗಲೇ ರಂಜನಾಳಿಗೆ ಮದುವೆಯ ವಯಸ್ಸು. ರವಿಯ ಶಿಕ್ಷಣದಲ್ಲಿ ಉನ್ನತ ಪದವಿಯನ್ನು ಗಿಟ್ಟಿಸಿ ಇಂಜಿನಿಯರ್ ಹುದ್ದೆಯನ್ನು ಅಲಂಕರಿಸಿದನು. ಬೆಂಗಳೂರಿನಲ್ಲಿ ರವಿಗೆ ಉದ್ಯೋಗ ಲಭಿಸಿದಾಗ ರಾಯರು ಮತ್ತು ಪಾರ್ವತಮ್ಮನವರಿಗೆ ಎಲ್ಲಿಲ್ಲದ ಸಂತಸ. ಎದೆ ತುಂಬಿದರೂ ರಾಜುವಿನ ಸಾವು ಮಾತ್ರ ಎಲ್ಲೋ ಒಂದು ಕಡೆ ಕೊರೆಯುತ್ತಿತ್ತು. ದಿನೇ ದಿನೇ ವ್ಯವಸಾಯದ ಸಾಗುವಳಿ ಮಾಡಿದರೂ ಲಾಭ ದಕ್ಕದ ಕಾರಣ ಮನೆಯ ಜವಾಬ್ದಾರಿ ಹೊತ್ತುಕೊಂಡು ಹೋಗಲು ಕಷ್ಟಕರವಾಗತೊಡಗಿತ್ತು. ಜನರೆಲ್ಲರ ಮುಂದೆ ರವಿಯ ಶಿಕ್ಷಣ, ಉದ್ಯೋಗದ ಬಗ್ಗೆ ಹೊಗಳಿ ಹೇಳಿಕೊಂಡರೂ ರವಿಯಿಂದ ಒಂದು ಬಿಡಿಗಾಸು ತನ್ನ ತಂದೆ ತಾಯಿಯರಿಗೆ ಕಳಿಸುತ್ತಿದ್ದಿಲ್ಲ.
ಬದಲಾಗಿ ದೊಡ್ಡ ನಗರವಾಗಿ ಹೆಚ್ಚಿನ ಖರ್ಚೆಂದು ತಂದೆಯಿಂದ ಹಣ ಕಳಿಸಲು ಪತ್ರ ಬರೆಯುತ್ತಿದ್ದನು. ರಾಯರು ಈಗೇನು ಮಾಡಲು ತೋಚದೆ ತಮ್ಮನೂರಿನಲ್ಲಿದ್ದ ತಮ್ಮ ಕೆಲವು ಎಕರೆ ಜಮೀನು ಮಾರುವ ಯೋಚನೆ ಮಾಡತೊಡಗಿದರು. ಅದಕ್ಕೆ ಪ್ರತಿಯಾಗಿ ಸಾವಿತ್ರಮ್ಮ ಮರು ಮಾತನಾಡಲಿಲ್ಲ. ಈ ಸಂಬಂಧವಾಗಿ ರಾಯರು ಜಮೀನು ಮಾರುವುದೆಂದಾದಾಗ ಅನೇಕರು ಮುಂದೆ ಬಂದರು ಮತ್ತು ಕೆಲವರು ತನ್ನ ಪುತ್ರ ಇಂಜಿನಿಯರಿಂಗ್ ಹುದ್ದೆಯಲ್ಲಿರುವಾಗ ಮತ್ತೇಕೋ ಹಣ? ಹೌದೌದು, ಅವರ ಮಗ ಇವರಿಗೇನೂ ಕೇಳುವುದೇ ಇಲ್ವಂತೆ ಜನರಾಡಿಕೊಳ್ಳುವುದು. ಇವೆಲ್ಲ ಮಾತುಗಳು ತನ್ನ ಕಿವಿಯ ಮೇಲೆ ಬಿದ್ದರೂ ರಾಯರು ಅದೆಲ್ಲದಕ್ಕೂ ಲಕ್ಷ್ಯವಹಿಸದೆ ತಮ್ಮ ಬಾಳಿಗೆ ದಾರಿ ಹುಡುಕುವ ಪ್ರಯತ್ನದಲ್ಲಿದ್ದರು. ಜಮೀನು ಮಾರಿ ಬಂದ ಹಣದಿಂದ ತನ್ನ ಮಗಳಾದ ರಂಜನಾಳ ವಿವಾಹ ಮಾಡಲು ಮುಂದಾಗಿದ್ದರು. ಆಗಲೇ ರಂಜನಾಳ ವಯಸ್ಸು ಮೀರಿದ ಪರಿಣಾಮವಾಗಿ ಯಾರೂ ವಿವಾಹ ಮಾಡಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದರು. ಆದರೂ ಕೊನೆಗೆ ದೂರದ ಸಂಬಂಧಿಕರಾದ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಕಾರ್ಯ ನಿರ್ವಹಿಸುವ ಹುಡುಗನಾದ ಶ್ರೀಧರನಿಗೆ ರಂಜನಾ ಒಪ್ಪಿಗೆಯಾಗಿದ್ದಳು. ರಂಜನಾಳ ವಿವಾಹ ಸಂಭ್ರಮದಲ್ಲಿ ಸಾವಿತ್ರಮ್ಮನಿಗೆ ಖುಷಿಯೋ ಖುಷಿ. ಈಗೀಗ ಬಹಳ ವರ್ಷಗಳು ಉರುಳಿದ ಪರಿಣಾಮವಾಗಿ ರಾಜುವಿನ ಸಾವು ಮರೆಯಿಸಿತಾದರೂ ಎಂದಾದರೊಮ್ಮೆ ನೆನಪು ಕಾಡಿದಾಗ ಸಾವಿತ್ರಮ್ಮನ ಕಣ್ಗಳಲ್ಲಿ ನೀರಾಡದೆ ಇರುತ್ತಿರಲಿಲ್ಲ. ವಿವಾಹ ಸಾಂಗವಾಗಿ ನೆರವೇರಿತು. ಬೀಗರೂ ತುಂಬ ಚೆನ್ನಾಗಿದ್ದಾರೆ. ವರ ನೋಡಲು ಸುಂದರವಾಗಿದ್ದರೂ ಈ ಸಂತಸ ಬಹಳ ದಿನ ಇರಲಿಲ್ಲ. ಈ ಮಧ್ಯೆ ರವಿಯೂ ಬೆಂಗಳೂರಿನಿಂದ ಗುಲ್ಬರ್ಗಾಕ್ಕೆ ಬಂದು ಹೋದರೂ ಹೆಚ್ಚು ಮಾತನಾಡದೆ ಗಂಭೀರನಾಗಿ ಇರುತ್ತಿದ್ದನು. ತಾಯಿಯ ಜೊತೆ ಆತ್ಮೀಯವಾಗಿ ಮಾತನಾಡಿದರೂ ತಂದೆಗಂತೂ ಒಂದೂ ಮಾತನಾಡದೆ ಇರುವುದು ಕಂಡು ರಾಯರಿಗೆ ತುಂಬ ಬೇಸರವಾಗುತ್ತಿತ್ತು. ಒಂದು ದಿನ ರಂಜನಾ ಯಾವುದೇ ಪೂರ್ವ ಸೂಚನೆಯಿಲ್ಲದೆ ತಾಯಿಯ ಮನೆಗೆ ಬಂದಾಗ ಸಾವಿತ್ರಮ್ಮ ರಂಜನಾಳನ್ನು ಕಂಡು ಸಂತಸಗೊಂಡರು. ಆದರೆ ಸ್ವಲ್ಪ ಹೊತ್ತಿನಲ್ಲಿ ರಂಜನಾ ಅಳುವುದು ಕಂಡು ಕಾರಣ ಕೇಳಿದಾಗ ಗಂಭೀರಳಾಗಿ ನುಡಿದಳು. ಅವರು ನಿತ್ಯ ಮದ್ಯ ಸೇವಿಸಿ ಮನೆಗೆ ಬರುತ್ತಾರೆ ಮತ್ತು ತವರು ಮನೆಯಿಂದ ಹಣ ತೆಗೆದುಕೊಂಡು ಬಾ ಎಂದು ಹೊಡೆಯುತ್ತಾರೆ. ಇವತ್ತು ಅದೇ ಕಾರಣಕ್ಕೆ ಮನೆಯಿಂದ ಹೊರಹಾಕಿದ್ದಾರೆ ಎಂಬ ರಂಜನಾಳ ಮಾತು ಕೇಳಿ ಸಾವಿತ್ರಮ್ಮ ಮುಸಮುಸನೆ ಅಳತೊಡಗಿದರು. ರಾಯರು ಈ ವಿಷಯ ಕೇಳಿ ಇನ್ನೂ ದುಃಖಿತಗೊಂಡರು. ಈಗಾಗಲೇ ರಂಜನಾ ಗರ್ಭಿಣಿ. ಇಂಥ ವೇಳೆಯಲ್ಲಿ ಗಂಡನ ಕಿರುಕುಳಕ್ಕೆ ತಾಳಲಾಗದೆ ಬಂದ ಮಗಳ ಬಗ್ಗೆ ಸಮಾಧಾನದ ಮಾತು ಹೇಳಿ ಸಂತೈಸಿ ಇಟ್ಟುಕೊಂಡರು. ಮತ್ತೊಂದು ದಿನಕ್ಕೆ ಓಡಿ ಬಂದ ರಂಜನಾಳ ಗಂಡ ಶ್ರೀಧರ್ ಹಣಕ್ಕಾಗಿ ಪೀಡಿಸಿದನು. ಅವನ ಗಲಾಟೆಗೆ ಹೆದರಿ ಅಷ್ಟಿಷ್ಟು ಉಳಿದ ಬ್ಯಾಂಕಿನಲ್ಲಿದ್ದ ಹಣ ಅಳಿಯರಾಯನಿಗೆ ರಾಯರು ಧಾರೆ ಎರೆದರು. ರಂಜನಾಳೊಂದಿಗೆ ಅಳಿಯ ದೇವರು ನಿರ್ಗಮಿಸಿದಾಗ ಸಾವಿತ್ರಮ್ಮ ರಾಯರು ಗೊಳೋ ಎಂದು ಅತ್ತರು. ಬಾಳಿನ ಬಟ್ಟೆಗೆ ಹೊಸ ಹೊಸ ಬಣ್ಣಗಳು ಬಂದು ಸೇರುವ ಹಾಗೆ ರವಿ ಒಂದು ದಿನ ಕಾಗದ ಬರೆದು ತಾನೊಂದು ಕನ್ಯೆಯನ್ನು ಪ್ರೀತಿಸುತ್ತಿದ್ದು ಅದೇ ಹುಡುಗಿಯನ್ನು ಮದುವೆಯಾಗುವುದಿದೆ ಎಂದು ತಿಳಿಸಿದನು ಮತ್ತು ಈ ವಿವಾಹಕ್ಕೆ ಬೇಕಾಗುವ ಖರ್ಚು ನಾವೇ ವಹಿಸಬೇಕಾದುದರಿಂದ ಅಪ್ಪಾಜಿ ಒಂದು ಲಕ್ಷ ಹಣದ ವ್ಯವಸ್ಥೆ ಮಾಡಿರಿ. ಸಾಧ್ಯವಾದಷ್ಟು ಬೇಗ ಕಾಸು ಸಂಗ್ರಹಿಸಿ. ಬರುವ ವೈಶಾಖ ಮಾಸದಲ್ಲಿ ಮದುವೆ ನಿಶ್ಚಯಕ್ಕೆ ಕನ್ಯೆಯ ಪಿತೃ ಅವಸರ ಮಾಡುತ್ತಿರುವುದು. ಲಗ್ನ ಅದು ಬೆಂಗಳೂರಿನಲ್ಲೇ ಜರುಗಬೇಕು. ಈ ಎಲ್ಲ ವಿಷಯ ಕೇಳಿ ರಾಯರು ಇನ್ನೂ ಹೌಹಾರಿದರು. ಸಾವಿತ್ರಮ್ಮ ಈ ಸುದ್ದಿ ಕೇಳಿ ಬೆಚ್ಚಿದ್ದರು. ಮತ್ತೆ ನಾಲ್ಕು ದಿವಸಕ್ಕೆ ಇನ್ನೊಂದು ರವಿಯ ಪತ್ರ ರಾಯರ ಚಿಂತೆಗೆ ಇಮ್ಮಡಿಗೊಳಿಸಿತ್ತು. ನೀವು ಹಣದ ವ್ಯವಸ್ಥೆ ಮಾಡದಿದ್ದರ ಪಕ್ಷದಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಇದು ನನ್ನ ಮರ್ಯಾದೆಯ ಪ್ರಶ್ನೆ. ಕಾಗದದ ಸುದ್ದಿ ತಲೆಯಲ್ಲಿಟ್ಟುಕೊಂಡು ತಮ್ಮೂರಿನ ಇನ್ನಷ್ಟು ಜಮೀನು ಮಾರುವಲ್ಲಿ ಕ್ರಮ ಕೈಗೊಂಡರು. ಬೆಂಗಳೂರಿನಲ್ಲಿ ವಿವಾಹ ಜರುಗಿತಾದರೂ ರಾಯರು ಮತ್ತು ಸಾವಿತ್ರಮ್ಮನವರಿಗೆ ತಕ್ಕ ಮರ್ಯಾದೆಗಳು ದೊರೆಯಲಿಲ್ಲ. ದೂರದ ನಗರವಾದ ಬೆಂಗಳೂರಿಗೆ ರಾಯರ ಸಂಬಂಧಿಕರಾರೂ ಜಾಸ್ತಿ ಬರಲಿಲ್ಲ. ಒಂದು ಕಾಲಕ್ಕೆ ತಮ್ಮೂರಿನಲ್ಲಿ ಎಲ್ಲರ ಗೌರವಕ್ಕೆ ಪಾತ್ರರಾಗಿದ್ದು ರಾಯರು ಈಗ ಎಲ್ಲರ ಬಾಯಲ್ಲಿ ಆಡಿಕೊಂಡು ನಗುವಂತಾದರು. ಹೆಚ್ಚೇನೂ ಮಾತನಾಡದ ರಾಯರು ಪಾರ್ವತಮ್ಮ ಬೆಂಗಳೂರಿನಲ್ಲಿ ಎಂಟು ದಿವಸ ಉಳಿದು ಊರಿಗೆ ವಾಪಸ್ಸಾದರು. ಬರೆಯ ಮೇಲೆ ಬರೆ ಎಳೆದಂತೆ ರವಿಯ ಮದುವೆಯಾದ ಎರಡು ವರ್ಷಕ್ಕೆ ಒಂದು ಆಘಾತದ ಸುದ್ದಿ. ಎರಡು ಮಕ್ಕಳ ತಾಯಿಯಾಗಿದ್ದ ರಂಜನಾಳ ಪತಿ ಕುಡಿಯುವ ಭರದಲ್ಲಿ ಜಾಸ್ತಿ ಸಾಲ ಮಾಡಿಕೊಂಡಿದ್ದ. ಈ ನಿಮಿತ್ತವಾಗಿ ನಗದು ಗುಮಾಸ್ತನಾಗಿದ್ದ ಶ್ರೀಧರ ಬ್ಯಾಂಕಿನಲ್ಲಿ ಜನರಿಗೆ ಸಾಲ ಕೊಡುವ ನಿಮಿತ್ತದಲ್ಲಿ ಸಾವಿರಾರು ರೂಪಾಯಿ ಲಂಚ ಗಿಟ್ಟಿಸಿ ಸಿಕ್ಕಿಬಿದ್ದಿದ್ದ. ಇದರಿಂದಾಗಿ ಬ್ಯಾಂಕಿನಿಂದ ಅಮಾನತುಗೊಂಡು ಮನೆ ಸೇರಿದ. ಈ ವಿಷಯವನ್ನು ಕೇಳಿ ಸಾವಿತ್ರಮ್ಮ ರಾಯರಿಗೆ ಎದೆ ಒಡೆದು ಹೋಯಿತು. ರಂಜನಾ ಬಂದು ಅಳುತ್ತಾ ದುಃಖದಲ್ಲಿ ಗೋಗರೆದಾಗ ತಂದೆ ತಾಯಿ ಸಮಾಧಾನ ಹೇಳಿದರು. ಅಳಿಯ ಹಣ ದುರುಪಯೋಗ ಮಾಡಿದ್ದು ಒಂದು ಲಕ್ಷ ಹಣ ಅವರೇ ಭರಿಸಲು ಮುಂದಾದರು. ಹಲವು ದಿವಸಗಳ ವಿಚಾರಣೆಯು ನಡೆದು ಶ್ರೀಧರ ಪುನಃ ಬ್ಯಾಂಕಿನಲ್ಲಿ ನೇಮಕಗೊಂಡನಾದರೂ ಅವನ ಕೆಟ್ಟವರ ಸಹವಾಸ ಬಿಡಲಿಲ್ಲ. ಅವನ ಕುಡಿತ ದಿನೇ ದಿನೇ ಜಾಸ್ತಿಯಾಗತೊಡಗಿತ್ತು. ಮನೆಯಲ್ಲಿ ಮಕ್ಕಳೆದುರಲ್ಲಿಯೇ ಮದ್ಯ ಬಾಟಲಿ ಕೈಯಲ್ಲಿ ಹಿಡಿದುಕೊಂಡಾಗ ರಂಜನಾಳಿಗೆ ಏನೂ ಮಾಡಲು ತೋಚದಾಯಿತು. ಅದೊಂದು ದಿನ ತುಂಬಾ ಮದ್ಯ ಸೇವಿಸಿ ಮನೆಯಲ್ಲಿ ಮಲಗಿದ್ದನು. ಎರಡು ದಿನಗಳಿಂದಲೂ ಅವನ ಆರೋಗ್ಯ ಬಿಗಡಾಯಿಸಿದ್ದನ್ನು ಕಂಡು ರಂಜನಾ ಪತಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದಳು. ಊಟ ಮಾಡದೇ ಇರುವುದು, ಮಾಡಿದ ಊಟ ಜೀರ್ಣವಾಗದೆ ಹೊಟ್ಟೆ ನೋವು ಆಗುವುದನ್ನೆಲ್ಲವನ್ನ ಪರಿಶೀಲಿಸಿದ ವೈದ್ಯರು ರಂಜನಾಳಿಗೆ ಬದಿಗೆ ಕರೆದು, ಇವರ ಲಿವರಿನಲ್ಲಿ ಗೆಡ್ಡೆ ಇದ್ದು ಪರಿಶೀಲಿಸಬೇಕಾಗುತ್ತದೆ ಎಂದರು. ರಂಜನಾ ಬೆಚ್ಚಿ ಆಗಲಿ ಎಂದಳು. ಅಂಗಾಂಗಗಳನ್ನು ಸೂಕ್ಷ್ಮವಾಗಿ ವೈದ್ಯಕೀಯ ರೀತಿಯ ಮೂಲಕ ಪರಿಶೀಲನೆ ಮಾಡಿದ ವೈದ್ಯರು ರಂಜನಾಳಿಗೆ ಎಂಟು ದಿವಸಗಳ ನಂತರ ಒಂದು ವಿಷಯ ಬಯಲು ಮಾಡಿದರು. ಇವರಿಗೆ ಲಿವರ್ ಕ್ಯಾನ್ಸರ್. ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎರಡು ಲಕ್ಷ ಖರ್ಚಾಗುತ್ತದೆ. ವೈದ್ಯರ ಮಾತು ಕೇಳಿ ಕಾಲೊಳಗಿನ ಉಸಿರು ಹುಗಿದಂತಾಯಿತು ರಂಜನಾಳಿಗೆ.
ಅವಳ ಕಣ್ಗಳಿಂದ ನೀರು ಧಾರೆಯಾಗಿ ಬಂದವು. ರಾಯರು ಮತ್ತು ಸಾವಿತ್ರಮ್ಮನವರಿಗೆ ಈ ವಿಷಯ ತಿಳಿದಾಗ ಎದೆ ಕರಗಿ ನೀರಾಯಿತು. ಒಂದೋ ಕಾಯಿಲೆ ಮತ್ತು ಅದಕ್ಕೆ ಚಿಕಿತ್ಸೆಗೆ ಹಣ. ರಾಯರ ಬಾಯಿಂದ ಮಾತೇ ಬರಲಿಲ್ಲ. ಹೀಗೆ ಯಾವುದೋ ಕಾರಣಕ್ಕೆ ಹೊಲ ಮಾರುವ ಪ್ರಸಂಗ ಬಂದಾಗಲೆಲ್ಲ ರವಿ ಖಂಡಿಸಿ ಜಗಳ ತೆಗೆಯುತ್ತಿದ್ದ. ಈಗ ಜಮೀನು ಮಾರಬೇಕಾದ ಪ್ರಸಂಗ. ರವಿಗೆ ಸುದ್ದಿ ತಿಳಿದು ಗ್ರಾಮಕ್ಕೆ ಬಂದು, ಈ ಜಮೀನು ನನ್ನದು, ನಿಮಗೆ ಮಾರುವ ಹಕ್ಕಿಲ್ಲ. ನಾಲ್ಕು ಜನರಿಗೆ ಕರೆದು ಪಂಚಾಯ್ತಿ ಹೂಡಿದ್ದು. ಆದರೂ ಜನರೆಲ್ಲ ರಾಯರ ಪರವಾಗಿ ಮಾತನಾಡಿದ್ದಕ್ಕೆ ಬಂದ ದಾರಿಗೆ ಸುಂಕವಿಲ್ಲದೆ ಬೆಂಗಳೂರಿಗೆ ಪ್ರಯಾಣಿಸಿದ್ದನು. ರಾಯರು ಪುನಃ ತಮ್ಮ ಅಧೀನದಲ್ಲಿದ್ದ ಜಮೀನು ಮಾರಿ ಅಳಿಯನ ರೋಗ ಚಿಕಿತ್ಸೆಗೆ ಪಣ ತೊಟ್ಟರು. ಆದರೆ ಈ ಸಂತಸವೂ ಬಹಳ ದಿನ ಉಳಿಯಲಿಲ್ಲ. ಒಂದು ದಿನ ಶ್ರೀಧರ ಮನೆಯೊಳಗೆ ಮಾತನಾಡುತ್ತಾ ಮಾತನಾಡುತ್ತಾ ದೈವಾಧೀನನಾಗಿ ಹೋದನು. ಶ್ರೀಧರನ ಸಾವು ರಂಜನಾಳಿಗಿಂತಲೂ ಸಾವಿತ್ರಮ್ಮನವರ ಹೃದಯದ ಮೇಲೆ ತುಂಬ ಆಘಾತವನ್ನುಂಟು ಮಾಡಿತು. ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆದಂತೆ ಸಾವಿತ್ರಮ್ಮನವರಿಗೆ ಎನಿಸಿತು. ಮಗನ ಸಾವು, ಅಳಿಯನ ಸಾವು, ದೊಡ್ಡ ಮಗನ ಕೋಪ ತಾಪ ಇವೆಲ್ಲವುಗಳಿಂದ ಸಾವಿತ್ರಮ್ಮನವರಿಗೆ ಜೀವನ ಬೇಸರವಾದಂತೆ ಭಾಸವಾಯಿತು. ದಿನೇ ದಿನೇ ಕೃಶರಾಗುತ್ತಾ ನಡೆದ ಸಾವಿತ್ರಮ್ಮನವರನ್ನು ಕಂಡು ರಾಯರು ಕಂಗಾಲಾದರು. ಸಾವಿತ್ರಮ್ಮನವರ ಸ್ಥಿತಿ ಕಂಡು ಅವಳ ಸೆರಗಿನಲ್ಲಿ ತಲೆ ಇಟ್ಟು ಅತ್ತರು. ನಾವು ಕಂಡ ಭವಿಷ್ಯ ಇದೆಯೋ ಏನೋ, ಇದು ಹೇಗಾಯಿತೋ, ಎಲ್ಲ ಬುಡಮೇಲು ದೇವರೇ ಎಂದು ನೊಂದುಕೊಂಡರು. ಈಗೀಗ ಸಾವಿತ್ರಮ್ಮನವರಿಗೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡದಿಂದಾಗಿ ಉಸಿರಾಡುವುದು ಕಷ್ಟಕರವಾಗತೊಡಗಿತ್ತು. ಈ ಬಗ್ಗೆ ಸುದ್ದಿ ತಿಳಿದು ಎರಡು ಮೂರು ಸಲ ಗುಲ್ಬರ್ಗಾಕ್ಕೆ ಬಂದ ರವಿಯು ಅಷ್ಟಕ್ಕಷ್ಟೇ ಎರಡು ದಿನ ಇದ್ದು ಹೋದರೋ ವಿನಃ ಆತ್ಮೀಯ ಮಾತನಾಡಲಿಲ್ಲ. ರವಿಯ ಪತ್ನಿ ಶಾರದಾ ಸಹ ಮಾವನ ಬಗ್ಗೆ ಕಿಂಚಿತ್ತೂ ದಯೆ ಮಾಯೆಯಿಂದ ಮಾತನಾಡದೇ ಇರುವುದು ದುಃಖವಾಯಿತು. ಇಷ್ಟೆಲ್ಲವೂ ಕಂಡ ಮೇಲೆ ಎರಡು ದಿನ ಬೆಂಗಳೂರಿಗೆ ಬನ್ನಿರಿ ಎಂದೂ ಸಹ ಕರೆಯಲಿಲ್ಲ. ಸಾವಿತ್ರಮ್ಮನವರಿಗೆ ಮಗನ ಬಗ್ಗೆಯೂ ಪ್ರೀತಿ ಆತ್ಮೀಯತೆ ಕಡಿಮೆಯಾಗತೊಡಗಿತು. ಬಾಡಿಗೆಯ ಮನೆಯಲ್ಲಿ ಜೀವನ ಸಾಗಿಸುತ್ತಿರುವ ರಾಯರು ತಮ್ಮ ಸ್ವಗ್ರಾಮ ತಮ್ಮೂರಿಗೆ ಹೋಗಲು ಕಾಲು ಏಳಲಿಲ್ಲ. ಈಗ ಮಗನಿಗೆ ಹೇಳದೆ ಹಾಗೇ ಇದ್ದ ಜಮೀನು ಬೇರೆಯವರಿಗೆ ಮಾರಿಬಿಟ್ಟರು. ಬಂದ ಹಣ ಬ್ಯಾಂಕಿನಲ್ಲಿ ಠೇವಿಸಿ ಬದುಕು ನೂಕತೊಡಗಿದರು. ಈ ಸಮಾಚಾರ ತಿಳಿದ ರವಿ ಗ್ರಾಮಕ್ಕೆ ಬಂದು ತನಗೂ ಹಣ ಬೇಕೆಂದು ದೊಡ್ಡ ರಾದ್ಧಾಂತ ಮಾಡಿದನು. ರಾಯರು ಅವನ ಬೇಡಿಕೆ ಗಮನಿಸಿ ತಮ್ಮಲ್ಲಿದ್ದ ಹಣದಲ್ಲಿ ಎರಡು ಲಕ್ಷ ಅವನಿಗೆ ನೀಡಿದರು. ಆದರೂ ಪೂರ್ತಿ ಹಣ ಬೇಕೆಂದು ಹಠ ಹಿಡಿದನು. ಅವನ ಕೋರಿಕೆ ಫಲಪ್ರದವಾಗದೆ ಬೆಂಗಳೂರಿಗೆ ಹಿಂತಿರುಗಿದನು. ಅವನು ಹೋದ ಮೇಲೆ ಸಾವಿತ್ರಮ್ಮ, ಏನು ನಿಮ್ಮ ಹತ್ತಿರ ಐವತ್ತು ಸಾವಿರ ಮಾತ್ರ ಇಟ್ಟುಕೊಂಡಿರಿ, ಮತ್ತೆ ನಮ್ಮ ಬಾಳು ಹೇಗೆ ಸಾಗುವುದು, ಇನ್ನು ಈ ಬಾಳಿಗೆ ಇನ್ನೆಷ್ಟು ಆಯಸ್ಸೋ ಎಂದು ಅಳತೊಡಗಿದರು. ರಾಯರು ಗೊಳೋ ಎಂದು ಅತ್ತರು. ಒಂದೊಂದು ಕ್ಷಣಗಳು ಕಳೆಯುವುದು ಕಠಿಣವೆನಿಸಿತ್ತು.
ರಂಜನಾ ಒಂದು ದಿನ ಮನೆಗೆ ಬಂದು, ಅಮ್ಮ ಅಪ್ಪ, ಇನ್ನೆಷ್ಟು ದಿನ ಹೀಗೆ ಬಾಡಿಗೆ ಮನೆಯಲ್ಲಿರುತ್ತೀರಿ? ದೇವರು ಕೊಟ್ಟ ನನ್ನ ಸ್ವಂತ ಮನೆ ಇದೆ, ಅಲ್ಲಿಗೆ ಬಂದು ಇರಬಾರದೆ? ನನಗೂ ಆಸರೆ, ನಿಮಗೂ ಅನುಕೂಲ ಎಂದು ನುಡಿದಾಗ ರಾಯರಿಗೆ ರಂಜನಾಳ ಮಾತು ನಿಜವೆನಿಸಿತ್ತು. ಹೇಗಾದರೂ ಬಾಡಿಗೆ ಹಣ ಉಳಿದಿದ್ದು ಅವಳ ಮಕ್ಕಳಿಗೆ ಖರ್ಚು ಮಾಡಿದರಾಯ್ತು ಎಂದುಕೊಂಡ ರಾಯರು ಸಾವಿತ್ರಮ್ಮರೊಂದಿಗೆ ಸಮಾಲೋಚಿಸಿ ಮಗಳ ಮನೆಗೆ ಪ್ರಯಾಣ ಬೆಳೆಸಿದರು. ಮಗಳ ಮನೆಯ ಖಾಲಿ ಇದ್ದ ಎರಡು ಕೋಣೆಗಳಲ್ಲಿ ತಮ್ಮ ಜೀವನೋಪಾಯಕ್ಕಾಗಿ ಸಾಮಾನುಗಳ ಸಮೇತ ರಂಜನಾಳ ಪಾಲಕರು ವಾಸ್ತವ್ಯ ಹೂಡಿದರು. ಈ ಮನೆಗೆ ಬಂದ ಮೇಲೆ ಏನಾದರೂ ನೆಮ್ಮದಿ ಸಿಗುವುದೆಂದುಕೊಂಡವರಿಗೆ ದಿನಾಲೂ ರಂಜನಾ ಏನಾದರೂ ವಿಷಯ ಹೇಳಿಕೊಂಡು ಬಂದು ದುಃಖಿಸುವುದು ಕಂಡು ಈರ್ವರಿಗೂ ಸಾಕು ಸಾಕಾಗಿತ್ತು. ಈ ಮನೆಗೆ ಬಂದ ಮೇಲೆ ಸಾವಿತ್ರಮ್ಮನ ಆರೋಗ್ಯ ಏಕೋ ಏನೋ ಕ್ರಮೇಣ ಹದಗೆಡುತ್ತಾ ಸಾಗಿತ್ತು. ಅದೊಂದು ದಿನ ಸಾವಿತ್ರಮ್ಮನವರಿಗೆ ಎಂತಹದೋ ಏದುಸಿರು. ವೈದ್ಯರ ಹತ್ತಿರ ತಪಾಸಿಸಿದಾಗ ಏನಿಲ್ಲವೆಂದು ಮಾತ್ರೆ ಬರೆದುಕೊಟ್ಟರು. ಅವತ್ತು ಸಾವಿತ್ರಮ್ಮನವರಿಗೆ ಎಂತಹದೋ ಅಸಮಾಧಾನ. ಎರಡು ಮೂರು ಸಲ ವಾಂತಿಯಾಯಿತು. ತಲೆ ಸುತ್ತುವಿಕೆ. ರಾಯರಿಗೆ ಏನೂ ತೋಚಲಿಲ್ಲ. ರಾತ್ರಿ ಎರಡು ಗಂಟೆ ಸುಮಾರಿಗೆ ಸಾವಿತ್ರಮ್ಮ ಕೊನೆಯುಸಿರೆಳೆದರು. ರಾಘವೇಂದ್ರ ರಾಯರಿಗೆ ಸಾವಿತ್ರಮ್ಮನವರ ಸಾವು ದೊಡ್ಡ ಆಘಾತವನ್ನು ತಂದೊಡ್ಡಿತ್ತು. ಇಲ್ಲಿಯವರೆಗೆ ಎಲ್ಲ ದುಃಖ ದುಮ್ಮಾನ ರಾಯರು ಮಡದಿಯಲ್ಲಿ ಕರಗಿಸಿಕೊಳ್ಳುತ್ತಿದ್ದರು. ಆದರೆ ಈಗ ಅವಳೇ ಸಾವಿನ ದಾರಿಯಲ್ಲಿ ಹಾಯ್ದು ಹೋದಾಗ ಈಗ ತನ್ನನ್ನು ಯಾರು ಅರ್ಥ ಮಾಡಿಕೊಳ್ಳುವುದು ಎಂದು ಬಹಳ ಅತ್ತರು. ಸುದ್ದಿ ತಿಳಿದು ಬೆಂಗಳೂರಿನಿಂದ ಬಂದ ರವಿ ಕುಟುಂಬ ಸಮೇತ ತಂಗಿಯ ಹತ್ತಿರ ಕುಳಿತು ಅತ್ತನೇ ವಿನಃ ತಂದೆಗೆ ಮಾತನಾಡಿಸಲಿಲ್ಲ. ಅವರಿಗೆ ಅಳು ಉಮ್ಮಳಿಸಿ ಬಂತು. ತನ್ನೊಳಗಿನ ಕಡಲು ದುಗುಡ ಯಾರ ಮುಂದೆ ಸುರಿಸಲಿ ಎಂದು ದುಃಖಿಸಿದರು ರಾಯರು. ಅಂತ್ಯಕ್ರಿಯೆಗಳೆಲ್ಲ ಮುಗಿಸಿ ರವಿಯು ಬೆಂಗಳೂರಿಗೆ ಹೋಗುವಾಗ ರಾಯರಿಗೆ ಬನ್ನಿ ಬೆಂಗಳೂರಿಗೆ ಹೋಗೋಣ ಎಂದು ಕರೆಯಲಿಲ್ಲ. ಅವನು ಹೋದ ಮೇಲೆ ರಂಜನಾಳ ಪ್ರೀತಿಯಲ್ಲೂ ಕರುಣೆ ಕಡಿಮೆಯಾಗತೊಡಗಿತ್ತು. ಅರ್ಥೈಸಿಕೊಂಡ ರಾಯರು ಮಗಳಿಂದ ದೂರ ಆಗಿ ಪುನಃ ಬೇರೊಂದು ಕೋಣೆ ಬಾಡಿಗೆಗೆ ಪಡೆದು ಇರತೊಡಗಿದರು. ಬಾಳಿನಲ್ಲಿ ಎಂದೂ ಅಡಿಗೆ ಮಾಡುವುದನ್ನು ಕಲಿಯದ ಅವರು ಅಲ್ಲಿ ಇಲ್ಲಿ ಹೋಟೆಲುಗಳಲ್ಲಿ ಊಟ ಮಾಡತೊಡಗಿದರು. ಕೆಲವು ದಿವಸಕ್ಕೆ ಚಿಂತೆ, ಆಹಾರದ ಕುಂದುಕೊರತೆಯಿಂದಾಗಿ ಆರೋಗ್ಯ ಕ್ಷೀಣಿಸತೊಡಗಿತ್ತು. ಇದನ್ನು ಮನಗಂಡ ಇತರರು ಮಗನ ಹತ್ತಿರ ಹೋಗಲು ಸೂಚಿಸಿದರು. ಜನರ ಮಾತು ಕೇಳಿದ ರಾಯರು ಒಂದು ದಿನ ತನ್ನ ಪುತ್ರನಿಗೆ ಮಾತನಾಡಿ ತಾನು ಬೆಂಗಳೂರಿಗೆ ಬರುವುದಾಗಿ ತನ್ನ ಆರೋಗ್ಯ ಕೆಡುತ್ತಿರುವ ಬಗ್ಗೆ ದೂರವಾಣಿಯ ಮೂಲಕ ತಿಳಿಸಿದರು. ಅದಕ್ಕೆ ರವಿಯು ಒಪ್ಪಿಗೆ ಸೂಚಿಸಿ ಬರಲು ಹೇಳಿದ್ದನು. ಹೀಗೊಂದು ದಿನ ತಮ್ಮ ಎಲ್ಲ ಸಾಮಾನುಗಳ ಸಮೇತ ರಾಯರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು. ತನ್ನ ಮಗನ ಉತ್ತರದಿಂದ ತುಂಬ ಸಂತುಷ್ಟಗೊಂಡು ಬೆಂಗಳೂರಿಗೆ ಹೋಗುತ್ತಿದ್ದರು. ಪುತ್ರನ ಮನೆಗೆ ಬಂದಾಗ ರಾತ್ರಿ ಬಹಳ ಹೊತ್ತಾಗಿತ್ತು. ಬೆಳಿಗ್ಗೆ ಎದ್ದಾಗ ಏನೋ ಕೆಲಸವೆಂದು ರವಿ ಹೊರ ಹೋಗಿದ್ದನು. ರಾಯರು ತಮ್ಮ ಹಾಸಿಗೆಯ ಮೇಲಿದ್ದರು. ಅಷ್ಟರಲ್ಲಿ ಸೊಸೆ ಒಳಗೆ ಬಂದು, ನಿಮಗೆ ಬರಲು ಇಲ್ಲಿ ಯಾರು ಹೇಳಿದರು? ಈ ಕೂಡಲೇ ಈ ಮನೆಯಿಂದ ಹೊರಡಿ ಎಂದಳು. ರಾಯರು ಇನ್ನೇನು ಮಾತನಾಡಬೇಕೆನ್ನುವಾಗಲೇ ಅವರ ಗಂಟು ಮೂಟೆ ಸಮೇತ ಅವರಿಗೆ ತನ್ನ ಮನೆಯಿಂದ ಸೊಸೆ ಆಚೆ ಹೊರಹಾಕಿದಳು. ರಾಯರಿಗೆ ಮಾತು ಬರಲಿಲ್ಲ. ಈಗ ರಾಯರು ಸರಸರನೆ ಎದ್ದು ಹೊರ ನಡೆದರು. ಅವರ ಕಣ್ಗಳಲ್ಲಿ ನೀರು ಧಾರೆಯಾಗಿತ್ತು.
ಹೊರಗೆ ಯಾರೋ ಅಪರಿಚಿತರಿಗೆ ಇಲ್ಲಿ ವೃದ್ಧಾಶ್ರಮ ಎಲ್ಲಿದೆ ಎಂದು ತಿಳಿದು ವೃದ್ಧಾಶ್ರಮದತ್ತ ಹೆಜ್ಜೆ ಇಡತೊಡಗಿದರು ರಾಯರು. ಈ ರಾಯರ ಕರುಣಾಜನಕ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತಷ್ಟು ಕತೆಗಳನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.